ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬಾಂಬೆ ಶೈಲಿಯ ಚೋಲೆ ಬಾಜಿ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಈ ಮೊದಲಿಗೆ ಕುಕ್ಕರ್ನಲ್ಲಿ ನೀರು ಹಾಕಬೇಕು. ಒಂದು ಚಮಚ ಚಾಪುಡಿ, ನೀವು ಯಾವುದಾದ್ರೂ ಚಾಪುಡಿ ತಗೊಳ್ಳಿ. ಎರಡು ಚಮಚ ಹಾಕಿದ್ದೀನಿ ನಾನಿಲ್ಲಿ, ಎರಡು ಸ್ಪೂನು ಚಾಪುಡಿ ಹಾಕಿದ್ದೀನಿ. ಈಗ ಚೆನ್ನಾಗಿ ಕುದಿಸ್ಕೋಬೇಕು ಈ ಥರ. ಅದನ್ನು ಸೋಸ್ಕೊಂಡು ಆ ನೀರನ್ನು ತಗೋಬೇಕು ನಾವೀಗ. ಈಗ ನೋಡಿ, ಕಡಾಯಲ್ಲಿ ಮೊದಲಿಗೆ ರಾತ್ರಿ ನೆನೆಸಿಟ್ಕೊಂಡಿರೋಂಥ ಕಡಲೆ ಹಾಕಿದ್ದೀನಿ. ಒಂದು ಮಸಾಲೆದು ಭತ್ತ, ಚಕ್ಕೆ, ಏಲಕ್ಕಿ, ಒಂದು ಎರಡು ಲವಂಗ ಹಾಕಿದ್ದೀನಿ. ಸೋಸ್ಕೊಂಡಿರೋಂಥ ಚಹಾ ಪುಡಿ ನೀರನ್ನು ಇದಕ್ಕೆ ಹಾಕಬೇಕು. ಕಡಲೆಕಾಳು ಮೇಲುಗಡೆ ಒಂದು ಇಂಚು ನೀರು ಬರೋ ಥರ ನೀರಿಡಬೇಕು ನಾವು. ನೋಡಿ, ಈಗ ಫಸ್ಟ್ನೇ ವಿಸಲು ಫಾಸ್ಟಾಗಿ ಇಟ್ಟು ಆಮ್ಯಾಗ ಸ್ಲೋ ಆಗಿ ಮೂರು ವಿಸಲ್ ಇಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನಾವು ಒಂದು ಇಸಿಗೆ ನೋಡಿದರೆ ಅದು ಎರಡು ಹೋಳು ಆಗಬಾರ್ದು, ಈ ಥರ ಆಗಬೇಕು. ಈಗ ಇದನ್ನು ಸೋಸ್ಕೊತಾ ಇದ್ದೀನಿ. ನಮಗೆ ಇದರೊಳಗಿನ ಮಸಾಲೆ ಈಗ ಬೇಕಾಗಿಲ್ಲ, ಎಲ್ಲನೂ ಆರಿಸಿ ಕಡೆಗೆ ತೆಗೆದುಬಿಡೋಣ. ಲವಂಗ, ಚಕ್ಕೆ, ಎಲೆ ಎಲ್ಲ ತೆಗಿತಾ ಇದ್ದೀನಿ. ಈಗ ಒಂದು ಪ್ಯಾನ್ ಕಾಯಕ್ಕಿಟ್ಟಿದ್ದೀನಿ. ಮೊದಲಿಗೆ ಎಣ್ಣೆ. ಫ್ರೆಂಡ್ಸ್, ಇದು ನಾವು ನಮ್ಮ ಸೈಡು ಕಡಲೆಕಾಳು ಬಾಜಿ ಅಂತೀವಿ, ಆ ಸೈಡು ಬಾಂಬೆ ಸೈಡು ಪೂರಿನ್ಯಾಗ ತಿಂತಾರೆ, ಇದು ಚೋಲೆ ಬಾಜಿ ಅಂತೇಳಿ. ನೋಡಿ ಫ್ರೆಂಡ್ಸ್, ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಅದು ಈಗ ಮಿಕ್ಸರ್ನಲ್ಲಿ ಒಂದು ಟೊಮೊಟೊ, ಮೆಣಸಿನ್ಕಾಯಿ ಬೀಸ್ಕೊಂಡಿರೋದು ಹಾಕಿದೆ. ಈಗ ಅರಿಶಿಣ, ಆಮ್ಚೂರು ಪೌಡರ್, ಎರಡು ಸ್ಪೂನ್ ಖಾರ ಪುಡಿ, ಚೋಲೆ ಮಸಾಲ ಮತ್ತು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ನಾನು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು.
ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಮೇಲ್ಗಡೆ ಎಣ್ಣೆ ತೇಲೋ ಥರ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಕಡಲೆ ಹಾಕಿ ಮ್ಯಾಶ್ ಮಾಡಬೇಕು ಅದು ಮಸಾಲೆದಾಗ ಈ ಥರ. ನೋಡಿ ಫ್ರೆಂಡ್ಸ್, ಅದು ಚಾಪುಡಿ ನೀರು ಯಾಕೆ ಹಾಕ್ತಾರಂದರೆ ಕಲರ್ಗೋಸ್ಕರ. ಕಲರು ಸೂಪರ್ ಕಲರ್ ಬರುತ್ತೆ ಅದು. ಈಗ ಇದಕ್ಕೆ ಕುದಿಸಿಟ್ಕೊಂಡಿರೋಂಥ ಕಡಲೆಕಾಳು ಹಾಕಬೇಕು. ಅವು ಕಟ್ಟು ತೆಗೆದಿಟ್ಟದನ್ನು ಒಂದು ಕಪ್ಪು ಕಟ್ಟು ಹಾಕಿದ್ದೀನಿ ನಾನು, ಕಡಲೆ ಕಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಕಲಿಸ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ ನಾನು ಒಂದು ಐದು ನಿಮಿಷ ಕಾಲ. ಇದನ್ನು ಐದು ನಿಮಿಷ ಆದ ತಕ್ಷಣ ತೋರಿಸ್ತಾ ಇದ್ದೀನಿ ನಿಮಗೆ. ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ ತೊಗೊಂಡಿದ್ದೀನಿ ನಾನು, ಉದ್ದುದ್ದು ಹಚ್ಕೊಂಡಿದ್ದೀನಿ. ಮೇಲ್ಗಡೆ ಒಗ್ಗರಣೆ ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ಚೋಲೆ ಬಾಜಿ. ಈಗ ಒಂದು ಬೌಲಿಗೆ ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ಚೋಲೆ ಅಂತಂದರೆ ಹಿಂದಿಯೊಳಗೆ ಅದು ಕಡಲೆಗೆ ಅಂತಾರೆ, ಚೋಲೆ ಬಾಜಿ ಅಂಥೇಳಿ. ಇದು ತುಂಬಾ ಫೇಮಸ್ಸು ಮುಂಬೈಯಲ್ಲಿ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡಿಬಿಟ್ರೆ ರಗಡ ಆಗಿಬಿಡ್ತದೆ ಅದು, ರಗಡ ಪೇಸ್ಟ್ ಅಂತೇಳಿ. ತುಂಬಾ ಸೂಪರಾಗಿದೆ ಫ್ರೆಂಡ್ಸ್ ಇದು. ಇದು ಮಾಡುವಾಗ ಅಡುಗೆ ಮನೆ ಪೂರ ಫುಲ್ಲು ಘಮ ಘಮಾಸ್ತಾ ಇತ್ತು, ಅಷ್ಟು ಸೂಪರಾಗಿದೆ ಇದು. ಇದರ ಜೊತೆ ಪೂರಿ ಮಾಡ್ಕೊಂಡು ತಿನ್ನಿ, ಇಲ್ಲ ಚಪಾತಿ ತಿನ್ನಿ, ಸೂಪರಾಗಿರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.